ಕಪೋತಗಿರಿ ವನಸಿರಿ ಧರ್ಪಣ ಯೂಟ್ಯೂಬ್ ಚಾನಲ್ನಿಂದ ಇಂದು ಈ ಯಾವುದೇ ಬಗೆಯ ಈ ನಂಜು ಉಂಟು ಮಾಡುವ ಪ್ರಾಣಿಗಳ ಕಡಿತ, ಈ ಚೇಳು, ಜರಿ, ಸಣ್ಣ ಪುಟ್ಟ ಹಾವುಗಳು ಮತ್ತು ಈ ನಾಯಿ, ಬೆಕ್ಕು, ತೋಳ, ನರಿ ಮುಂತಾದ ಪ್ರಾಣಿಗಳ ಕಡಿತದಿಂದ ಉಂಟಾದ ಈ ನಂಜು, ಇಂಗ್ಲೀಷ್ನಲ್ಲಿ ಅದನ್ನು ಈ ನಾಯಿ ಕಡಿತದಿಂದ, ತೋಳದ ಜಾತಿ ಮತ್ತು ನರಿಗಳು ಕಡಿತದಿಂದ ಉಂಟಾಗುವ ಸಮಸ್ಯೆಯನ್ನು ರೇಬಿಸ್ ಸಮಸ್ಯೆ ಎಂದು ಕರೆಯುತ್ತಾರೆ. ವೀಕ್ಷಕರೇ, ಈ ಇದು ಅಲ್ಲದೆ ಈ ಲೋಹದ ಚೂರು, ಈ ಮೊಳೆಗಳು ಅಥವಾ ಕಬ್ಬಿಣದ ತುಂಡುಗಳು ಇತ್ಯಾದಿಗಳಿಂದ ಉಂಟಾದ ಗಾಯಗಳು ನಂಜಾಗಿ ತುಂಬ ತೊಂದರೆಯನ್ನು ಕೊಡುತ್ತಿರುವಂತಹ ಮತ್ತು ದೀರ್ಘಕಾಲ ಹುಣ್ಣುಗಳಾಗಿ ಸತಾಯಿಸುತ್ತಿರುವ ಇಂತಹ ಸಮಸ್ಯೆಗಳಿಗೆ ಅತ್ಯಂತ ಪರಿಣಾಮಕಾರಿಯಾಗಿ ವಿಷವನ್ನು ನಿವಾರಿಸಿ ಮತ್ತು ಇದು ಅಲ್ಲದೆ ಈ ದೇಹದಲ್ಲಿ ಕಫಪಿತ್ತಗಳು ಉಲ್ಬಣಗೊಂಡು ಒಂದು ಬಗೆಯ ಜಡತೆ, ಯಾವುದೇ ಕೆಲಸ ಮಾಡಲು ಮನಸ್ಸೇ ಇರುವುದಿಲ್ಲ, ಉತ್ಸಾಹ ಇರುವುದಿಲ್ಲ, ಚೈತನ್ಯವಿರುವುದಿಲ್ಲ. ಆಮೇಲೆ ತಲೆ ಭಾರವಾಗಿರುತ್ತದೆ, ಇಲ್ಲವೇ ತಲೆ ಸಿಟಿ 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 ಎಂದು ಹೊಡೆಯುತ್ತಿರುತ್ತದೆ. ಎಂದರೆ ವಿಪರೀತ ತಾಳಲು ಅಸಾಧ್ಯವಾದಂತಹ ತಲೆನೋವು, ಈ ಮೈಗ್ರೇನ್ ಎಂದು ಇಂಗ್ಲೀಷ್ನವರು ಕರೆಯಬಹುದಾದಂತಹ ತಲೆನೋವು ಇತ್ಯಾದಿ ಸಮಸ್ಯೆಯನ್ನು ಸಮರ್ಥಕಾರಿಯಾಗಿ ನಿವಾರಣೆ ಮಾಡುತ್ತದೆಂದು ಪ್ರಾಚೀನ ಆಯುರ್ವೇದ ಶಾಸ್ತ್ರಕಾ ಶಾಸ್ತ್ರಕಾರರು ಈ ಮೂಲಿಕೆಯನ್ನು ಗುರುತಿಸಿದ್ದು, ಇದು ಎಂದೂ ವಿಫಲವಾಗದ ಮೂಲಿಕೆ ಎಂದು ಆಯುರ್ವೇದ ತಜ್ಞರು ಹೇಳುತ್ತಾರೆ. ಅದರಂತೆ ಈ ನಮ್ಮ ಕಪ್ಪತಗುಡ್ಡದ ನಾಟಿ ಪಾರಂಪರಿಕ ವೈದ್ಯರುಗಳು ಕೂಡ ಈ ಮೂಲಿಕೆಯನ್ನು ತಲತಲಾಂತರದಿಂದ ಪ್ರಯೋಗಿಸಿ ತಲೆತಲಾಂತರದ ಅನುಭವವನ್ನು ಸಂಕಲಿಸಿಕೊಂಡು ಇದನ್ನು ಪ್ರಸ್ತುತಪಡಿಸುತ್ತಾ ಬಂದಿರುತ್ತಾರೆ ಮತ್ತು ಇದನ್ನು ಪ್ರಯೋಗಿಸುತ್ತಲೇ ಇರುತ್ತಾರೆ. ಯಾವುದೇ ಬಗೆಯ ಅಡ್ಡ ಪರಿಣಾಮಗಳು ಉಂಟಾಗುವುದಿಲ್ಲ. ಹೆಚ್ಚಾಗಿ ಬಾಹ್ಯಲೇಪನ ಮತ್ತು ಅಲ್ಪ ಪ್ರ ಪ್ರಮಾಣದಲ್ಲಿ ಅಂತಃಸೇವನ ಮಾಡುವುದರಿಂದ ಯಾವುದೇ ಬಗೆಯ ನಂಜು, ತಲೆಭಾರ, ತಲೆನೋವು, ಮೈಗ್ರೇನ್, ಪ್ರಾಣಿಗಳ ಕಡಿತದ ವಿಷ ಇತ್ಯಾದಿ ಸಂಪೂರ್ಣ ನಿವಾರಣೆಯಾಗುತ್ತವೆ. ಆಮೇಲೆ ಹಳೆಯ ಹುಣ್ಣುಗಳು ಯಾವುದೇ ಔಷಧಿಗೂ ಚಿಕಿತ್ಸೆಗೂ ಯಾವುದೇ ಚಿಕಿತ್ಸಾ ಪದ್ಧತಿಯಿಂದಲೂ ಗುಣವಾಗದಂತಹ ಹಳೆಯ ಹುಣ್ಣುಗಳು, ವ್ರಣಗಳು ಈ ನಾಡಿ ವ್ರಣಗಳೆಂದು ಆಗುತ್ತಿರುತ್ತವೆ. ಇವುಗಳಿಂದ ಸದಾಕಾಲ ಕೀವು, ರಕ್ತ, ನೀರಿನಂತಹ ದ್ರವ ಪದಾರ್ಥವು ಸೋರುತ್ತಲೇ ಇರುತ್ತದೆ. ಹುಳುಗಳು ಬಿದ್ದು ತುಂಬ ತೊಂದರೆಯನ್ನು ಕೊಡುತ್ತಿರುತ್ತವೆ. ಮತ್ತು ಈ ಮಧುಮೇಹ ಎಂದರೆ ಶುಗರ್ ಪ್ರಾಬ್ಲಮ್ ಇರುವ ಸಮಸ್ಯೆಯ ಜನರಿಗೆ ಯಾವುದೇ ವ್ರಣಗಳಾದರೂ ಅವು ಬೇಗನೆ ಮಾಯುವುದಿಲ್ಲ. ಅಂಥವರು ಕೂಡ ಈ ಮೂಲಿಕೆಯ ಪ್ರಯೋಜನವನ್ನು ಪಡೆಯಬಹುದೆಂದು ಶಾಸ್ತ್ರಕಾರರು ಅಭಿಪ್ರಾಯಪಡುತ್ತಾರೆ. ವೀಕ್ಷಕರೇ, ಇಷ್ಟೆಲ್ಲ ಗುಣಗಳನ್ನು ಉಳ್ಳಂತಹ ಈ ದಿವ್ಯ ಮೂಲಿಕೆಯನ್ನು ಪರಶಿವನ ಪತ್ನಿ ಪಾರ್ವತಿ ಹೆಸರಿನಲ್ಲಿ ಕರೆಯುತ್ತಾರೆ. ಈಶ್ವರಿ ಮೂಲಿಕೆ ಎಂದು ಈ ಮೂಲಿಕೆಯ ಹೆಸರು.
ಜಗತ್ತನ್ನು ರಕ್ಷಣೆ ಮಾಡುವ, ಪಾಲನೆ ಮಾಡುವ ಮಾತೃ ಸ್ವರೂಪದ ಶಕ್ತಿ ಸ್ವರೂಪಿಣಿಯಾದ ಈಶ್ವರಿಯ ಹೆಸರಿನಿಂದ ಈ ಮೂಲಿಕೆಯನ್ನು ಪ್ರಾಚೀನರು ಕರೆಯಬೇಕಾದರೆ, ಈ ಮೂಲಿಕೆಯ ದಿವ್ಯತೆಯ ಅರಿವು ಅವರ ಅನುಭವಕ್ಕೆ ಬಂದ ಮೇಲೆಯೇ ಈ ಮೂಲಿಕೆಗೆ ಈಶ್ವರಿ ಜಗತ್ತಿನ ತಾಯಿ ಮತ್ತು ಜಗತ್ತನ್ನು ರಕ್ಷಿಸುವ ಶಕ್ತಿ ಸ್ವರೂಪಿಣಿ ಎಂದು ಈ ಮೂಲಿಕೆಯನ್ನು ಶಾಸ್ತ್ರಕಾರರು ಗುರುತಿಸಿದ್ದು, ಈ ಈಗ ವಿವರಿಸಿದ ಇಂತಹ ಸಮಸ್ಯೆಗಳಿಗೆ ಈ ಮೂಲಿಕೆಯನ್ನು ಇದರ ಕಾಯಿಗಳು ಈ ಥರ ಗೊಂಚಲು ಗೊಂಚಲಾಗಿ ಬೆಳೆದಿರುತ್ತವೆ ಮತ್ತು ಇದರ ಎಲೆಗಳು ತುಂಬ ಎಲೆಯನ್ನು ಹರಿದು ತಿಕ್ಕಿ ಸ್ವಲ್ಪ ಮೂಸಿ ನೋಡುವುದರಿಂದ ತುಂಬ ಸುಗಂಧಭರಿತವಾದ ವಾಸನೆಯಿಂದ ಕೂಡಿರುತ್ತವೆ. ಮತ್ತು ಈ ಮೂಲಿಕೆಯ ಬಳ್ಳಿಯ ಒಂದು ಕಿರುಬೆರಳು ಗಾತ್ರದ ಟೊಂಗೆಯನ್ನು ಕತ್ತರಿಸಿಕೊಂಡು, ಇದು ಬಳ್ಳಿ ರೂಪದಲ್ಲಿ ಇನ್ನೊಂದು ಗಿಡಕ್ಕೆ ಹಬ್ಬುವಂಥ ಹಬ್ಬುವ ಜಾತಿಯ ಬಳ್ಳಿ ಇದು. ಇದನ್ನು ಕೊಯ್ದುಕೊಂಡು ತಂದು ಈ ನಂಜಿನ ಈ ಸೆಪ್ಟಿಕ್ ಎಂದು ಕರೆಯಬಹುದಾದ ಸಮಸ್ಯೆಗೆ ಆಧುನಿಕ ಚಿಕಿತ್ಸಾ ಪದ್ಧತಿಯಲ್ಲಿ ಇರುವ ಎಲ್ಲ ವಿಧಾನಗಳನ್ನು ಬಳಸಿಕೊಂಡು ಶೇಷ ವಿಷದ ಅಂಶ ಏನಾದರೂ ಉಳಿದು ತಲೆಭಾರವಾಗುತ್ತಿದ್ದು, ಮಬ್ಬು ಕವಿದಂತಹ, ಬುದ್ಧಿಗೆ ಮಂಕು ಕವಿದಂತಹ ಸ್ಥಿತಿ ಇಲ್ಲಿ ಇರುವವರು, ಈ ಪ್ರಾಣಿಗಳು ಎಂದರೆ ಈ ರೇಬಿಸ್ ಸಮಸ್ಯೆಯನ್ನು ಉಂಟು ಮಾಡುವ ಈ ಹುಚ್ಚು ನಾಯಿ ಕಡಿತ, ನರಿ ಕಡಿತ, ತೋಳದ ಕಡಿತ ಮತ್ತು ಈ ಜರಿ, ಚೋಳು, ಹಾವು ಇತ್ಯಾದಿ ಕಡಿತದಿಂದ ಚಿಕಿತ್ಸೆ ಮಾಡಿಸಿಕೊಂಡ ಮೇಲೂ ಏನಾದರೂ ವಿಷದ ಅಂಶ ಶರೀರದಲ್ಲಿ ಉಳಿದಿದ್ದರೆ ಅದನ್ನು ನಿವಾರಣೆ ಮಾಡಲಿಕ್ಕೆ ಈ ಮೂಲಿಕೆಯ ಕಿರುಬೆರಳು ಗಾತ್ರದ ಒಂದು ಟೊಂಗೆಯನ್ನು ಮುರಿದು ಅಥವಾ ಕೊಯ್ದು ತಂದು ಇದನ್ನು ಸ್ವಚ್ಛವಾದ ಕಲ್ಲಿನ ಮೇಲೆ ಒಂದು ನಾಲ್ಕಾರು ಹನಿ ನಿಂಬೆಯ ರಸವನ್ನು ಹಿಂಡಿ ಅದರಲ್ಲಿ ಈ ಬೇರನ್ನು ಬೇರನ್ನು ತೇಯ್ದು ಅದರ ಸ್ವಲ್ಪ ಅಂಶವನ್ನು ಈ ತಲೆಭಾರ, ತಲೆ ತಿರುಗುವುದು, ಬುದ್ಧಿಗೆ ಮಂಕು ಕವಿದಂತಾಗುವುದು, ಕೆಲಸದಲ್ಲಿ ಉತ್ಸಾಹವಿಲ್ಲದಂತಹ ಸ್ಥಿತಿಯಲ್ಲಿ, ಹತಾಶರಾದಂತಹ ಸ್ಥಿತಿಯಲ್ಲಿ ಈ ಮೂಲಿಕೆಯ ನಾಲ್ಕಾರು ಹನಿ ನಿಂಬೆ ಹಣ್ಣಿನ ರಸದಲ್ಲಿ ತೇಯ್ದು ಅದನ್ನು ಒಂದು ಈ ಕಡಲೆ ಬೀಜದ ಪ್ರಮಾಣದಷ್ಟು ಕಲ್ಕವನ್ನು ಬಾಯಲ್ಲಿ ಹಾಕಿಕೊಂಡು ನುಂಗಬೇಕು. ಮತ್ತು ಸ್ವಲ್ಪ ಸಮಸ್ಯೆ ತೀರ ಗಂಭೀರವಾಗಿದ್ದರೆ ಸ್ವಲ್ಪೇ ಸ್ವಲ್ಪ ಕಲ್ಕವನ್ನು ಕಣ್ಣಿನ ರೆಪ್ಪೆಯ ಒಳಭಾಗದಲ್ಲಿ ಸ್ವಲ್ಪೇ ಸ್ವಲ್ಪ ಲೇಪಿಸಿಕೊಳ್ಳುವುದರಿಂದ ಒಂದು ಎರಡು ನಿಮಿಷ ಹಚ್ಚಿಕೊಂಡು ಎರಡು ನಿಮಿಷ ಕಣ್ಣುಗಳು ಸ್ವಲ್ಪ ಉರಿಯುತ್ತವೆ. ಆದರೆ ಕಣ್ಣಿಗೆ ಯಾವುದೇ ತೊಂದರೆಯಾಗುವುದಿಲ್ಲ. ಕಣ್ಣಿನಲ್ಲಿ ಕಣ್ಣಿನಿಂದ ಸ್ವಲ್ಪ ಕಣ್ಣೀರುಗಳು ಇಳಿದು ಆ ದೋಷ ಮೂಗು ಮತ್ತು ಕಣ್ಣಿನ ಮುಖಾಂತರ ಇಳಿದು ತಲೆಯಲ್ಲಿ ಸಂಗ್ರಹವಾದ ಕಫ ಸಂಬಂಧಿ ಸಮಸ್ಯೆಗಳು, ಪಿತ್ತ ಸಂಬಂಧಿ ಸಮಸ್ಯೆಗಳು ಪರಿಹಾರವಾಗಿ ಉತ್ಸಾಹಭರಿತ ಜೀವನವನ್ನು ಮರಳಿ ಪಡೆಯಬಹುದೆಂದು ಈ ನಮ್ಮ ಕಪ್ಪತ್ತಗುಡ್ಡದ ಪಾರಂಪರಿಕ ವೈದ್ಯರುಗಳ ಅನುಭವದಲ್ಲಿ ತಲೆತಲಾಂತರದ ಅನುಭವವನ್ನು ಸಂಕಲಿಸಿಕೊಂಡು ಈಗ ಹೇಳುತ್ತಿರುವುದಾಗಿದೆ. ಎಂದೂ ವಿಫಲವಾಗದ ಈ ಮೂಲಿಕೆಯ ಪ್ರಯೋಜನವನ್ನು ಇಂತಹ ಸಮಸ್ಯೆ ಉಳ್ಳವರು ಬಳಸಿಕೊಂಡು, ಕೇವಲ ಇದೊಂದನ್ನೇ ಬಳಸಿಕೊಂಡು ನೀವು ಮತ್ತೇನನ್ನೂ ಮಾಡಿಕೊಳ್ಳಬೇಡಿರಿ, ಆಧುನಿಕ ಚಿಕಿತ್ಸಾ ವಿಧಾನವನ್ನು ಬಳಸಿಕೊಳ್ಳಬೇಡಿರಿ ಎಂದು ಹೇಳುವುದಿಲ್ಲ. ಅದಕ್ಕೆ ಸಂಬಂಧಪಟ್ಟಂತಹ ಇಂಜೆಕ್ಷನ್ನು ಇತ್ಯಾದಿ ಚಿಕಿತ್ಸೆಯನ್ನು ಪಡೆದ ಮೇಲೆ ಆನಂತರವೂ ಏನಾದರೂ ಶೇಷ ವಿಷದ ಅಂಶವು ಶರೀರದಲ್ಲಿ, ಮೆದುಳಿನಲ್ಲಿ, ತಲೆಯಲ್ಲಿ, ಪುಪ್ಪುಸದಲ್ಲಿ ಉಳಿದಿದ್ದರೆ ಅಂತಹವರು ಈ ಪ್ರಯೋಗವನ್ನು ಮಾಡಿಕೊಳ್ಳಬಹುದು. ಮತ್ತು ಹಳೆಯ ಹುಣ್ಣು ಹುಣ್ಣುಗಳು, ವ್ರಣಗಳು, ಗಾಯಗಳು, ಗಡ್ಡೆಗಳು ಇತ್ಯಾದಿ ಸಮಸ್ಯೆ ಇರುವವರು ಇದನ್ನು ಬಳಸಿಕೊಂಡು ಆರೋಗ್ಯ ಲಾಭವನ್ನು ಪಡೆಯಬಹುದೆಂದು ಇಲ್ಲಿನ ಅನುಭವಿಕ ವೈದ್ಯರ, ಹಿರಿಯ ವೈದ್ಯರ ಅನುಭವವನ್ನು ಸಂಗ್ರಹಿಸಿಕೊಂಡು ನಿಮ್ಮ ಮುಂದೆ ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇನೆ. ವೀಕ್ಷಕರೇ, ಸಾಧ್ಯವಾದಷ್ಟು ಅವಶ್ಯಕತೆ ಇರುವವರು ಈ ಮೂಲಿಕೆ ಬಹುಶಃ ಹಳ್ಳಿಗಾಡಿನಲ್ಲಿ, ಕಾಡಿನಂಚಿನಲ್ಲಿ, ಹೊಲ ಗದ್ದೆಗಳಲ್ಲಿ, ಬದುಗಳ ಸಮೀಪದಲ್ಲಿ, ಈ ಹೊಳೆ ಹಳ್ಳಗಳ ಸಮೀಪದಲ್ಲಿ ಎಲ್ಲೆಂದರಲ್ಲಿ ಈ ಮೂಲಿಕೆ ಸಿಗುತ್ತಿರುತ್ತದೆ. ಇದನ್ನು ಈ ಬಗೆಯ ಎಲೆಗಳು, ಕಾಯಿಗಳಿಂದ ಇದನ್ನು ಗುರುತಿಸಿಕೊಂಡು ಈ ಮೂಲಿಕೆಯನ್ನು ಸದುಕು ಸದುಪಯೋಗವನ್ನು ಪಡೆಯಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ನಮಸ್ಕಾರ.